ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಒಂಬತ್ತು. ನಗರದ ಧನ್ವಂತರಿ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಸಂಘದ ನವೀಕೃತ ಕಟ್ಟಡವನ್ನು ಸಮಾಜ ಕಲ್ಯಾಣ ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದವರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಶಾಸಕರುಗಳಾದ ಕೆ ಹರೀಶ್ ಗೌಡ, ಟಿ ಎಸ್ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯರುಗಳಾದ ಡಾಕ್ಟರ್ ಡಿ ತಿಮ್ಮಯ್ಯ, ಸಿಎನ್ ಮಂಜೇಗೌಡ, ಅಪರ ಜಿಲ್ಲಾಧಿಕಾರಿಗಳಾದ ಪಿ ಶಿವರಾಜು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ, ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರಾದ ಜೆ ಗೋವಿಂದರಾಜು, ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ, ಕೇಂದ್ರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಶ್ರೀನಿವಾಸ್, ಕಾರ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಳ್ಳಾರಿ, ಹಿರಿಯ ಉಪಾಧ್ಯಕ್ಷರುಗಳಾದ ಎಂವಿ ರುದ್ರಪ್ಪ, ಎಸ್ ಬಸವರಾಜು, ಜಿಲ್ಲಾ ಸಂಘದ ಗೌರವಾಧ್ಯಕ್ಷರಾದ ಎಎಲ್ ಉಮೇಶ್, ಹಿರಿಯ ಉಪಾಧ್ಯಕ್ಷರಾದ ಸುರೇಶ್ ಎನ್ ಮಾಲಂಗಿ ರವರು ಸೇರಿದಂತೆ ರಾಜ್ಯ ಹಾಗೂ ಜಿಲ್ಲಾ ಸಂಘದ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಕೋಟಿ ಅನುದಾನವನ್ನು ಕೊಟ್ಟು ಈ ಒಂದು ನವೀಕರಣಕ್ಕೆ, ಸುಂದರವಾದ ಕಟ್ಟಡಕ್ಕೆ ಅನುದಾನವನ್ನು ಕೊಟ್ಟು ಕೊಡಿಸಿದ್ದಾರೆ ಸರ್ಕಾರದಿಂದ. ಆದ್ದರಿಂದ ಈ ಕಟ್ಟಡದ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಾಜದ ಸಮಾನತೆಯನ್ನು ಕಾಣಬೇಕು, ತುಳಿತಕ್ಕೆ ಒಳಗಾದವರನ್ನ ಮತ್ತು ಶೋಷಣೆಗೆ ಒಳಗಾದವರನ್ನ ಮೇಲೆತ್ತಬೇಕು. ಅಂಬೇಡ್ಕರ್ ಅವರ ಕಲ್ಪನೆಯನ್ನ ಇಟ್ಟುಕೊಂಡಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದ ಪೀಠವನ್ನು ರಾಜ್ಯದ ಇಡೀ ರಾಜ್ಯ ಮೂಲೆ ಮೂಲೆಗೆ ಪೀಠವನ್ನ, ಸಂವಿಧಾನ ಪೀಠವನ್ನ ಪರಿಚಯ ಮಾಡಿಸಿಕೊಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು mysuru ಸಮಾಜ ಕಲ್ಯಾಣ ಇಲಾಖೆ ಸಚಿವರಂತ ಎಸ್ ಸಿ ಮಹಾದೇವ್ ಮಹಾದೇವಪ್ಪ ಉದ್ಘಾಟನೆ ಮಾಡಿದ್ದಾರೆ. ಬಹಳ ಸಂತೋಷ. ಅವರಿಗೆ ಈ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಡೆಮಾಕ್ರಸಿ ಪರಿಣಾಮಕಾರಿಯಾಗಿ ಆಗ್ಬೇಕಂದ್ರೆ your implementation of the program and its success depends on your performance. ಆ ಥರ ಮಾಡ್ತಕ್ಕಂಥದಕ್ಕೆ ನಮ್ಮ ರಾಜ್ಯದ ನೌಕರರು ಇತಿಹಾಸದಿಂದ ಪರಿಭಾಷೆ ಮಾಡ್ತಾರೆ. ಈಗ ಬರ್ತಾ ಬರ್ತಾ ಆಧಾರ ಸ್ತಂಭಗಳು ಇನ್ನೆರಡು ನ್ಯಾಯಾಂಗ ಮತ್ತು ಶಾಸ್ತ್ರ ಪತ್ರಿಕಾ ರಂಗ. ಬರ್ತಾ ಬರ್ತಾ ಎಲ್ಲ ಆಧಾರ ಸ್ತಂಭಗಳಲ್ಲೂ ಮುಖ ಕಾಣ್ತಾ ಇದೆ. ಗೋಡೆಯ ಸುಣ್ಣ ಉದುರ್ತಾ ಇದೆ. ಅದು ಬಿದ್ದೋಗದೆ ತರ ನೋಡ್ಕೋಬೇಕು ಎಚ್ಚರಿಕೆಯಿಂದ. All the four pillars.
Somewhere in the corner, there is certainly damage. ಒಂದ್ಸಾರಿ ಪ್ರಜಾಪ್ರಭುತ್ವ ಇಲ್ಲ ಅಂದ್ರೆ ನಾವು ಈ ಥರ ಇರೋಕ್ಕಾಗೋದೇ ಇಲ್ಲ. ಎಷ್ಟು ಧೈರ್ಯ ನಮ್ಮ ಅಧ್ಯಕ್ಷರು ಮಾತಾಡ್ಬೋದು. Freedom of expression is a fundamental right. The fundamental right is given to us in the Constitution because the system that exists functioning is democracy.
ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಹೊಸ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿ ತುಂಬಾ ಸಂತೋಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ನಾನು ಒಬ್ಬ ಸರ್ಕಾರಿ ನೌಕರನಾಗಿದ್ದೆ. ಸರ್ಕಾರಿ ನೌಕರನಾಗಿ ನಾನು mysuru ವಿಶ್ವವಿದ್ಯಾಲಯದಲ್ಲಿ ಈ ಹಿಂದೆ ನಾನು ಡೆಪ್ಯೂಟಿ ಮಿನಿಸ್ಟರ್ ಆಗಿದ್ದೆ. ಅದನ್ನ ಬಿಟ್ಟು ನಾನು ರಾಜಕಾರಣಕ್ಕೆ ಬಂದು ರಾಜಕಾರಣದಲ್ಲಿ ಮಹದೇವಪ್ಪ ಅವರ ಆಶೀರ್ವಾದ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಲಿಕ್ಕೆ ಮುಖ್ಯ ಕಾರಣ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಶಾಸಕನಾಗೋದಕ್ಕೆ ತುಂಬಾ ಸಹಕಾರ ಕೊಟ್ಟಂತವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ನಾನು ಶಾಸಕನಾಗಿ ನಿಂತಿದ್ದೀನಿ ಅಂದ್ರೆ ಅದು ಸಂಪೂರ್ಣವಾದಂತಹ ಕಾರಣ ನನ್ನ ರಾಜಕೀಯದಲ್ಲಿ ನನಗೆ ಯಾರಾದರೂ ತಂದೆ ಅಂತ ಇದ್ರೆ ಅದು ಸಿದ್ದರಾಮಯ್ಯವರು ಮತ್ತೆ ಮಹದೇವಪ್ಪ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಾನು ಸರ್ಕಾರಿ ನೌಕರನಾಗಿದ್ದಾಗ fifth pay commission, sixth pay commission ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಯಾವ ಕೊಡ್ತಾರೆ, ಸಂಬಳ ಜಾಸ್ತಿ ಆಯ್ತದೆ ಅಂತ. ಇವತ್ತು ಸರ್ಕಾರ ರಚನೆ ಮಾಡಿದ ತಕ್ಷಣನೇ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಮಹದೇವಪ್ಪ ಸಾಹೇಬರು ಎಲ್ಲರೂ ಸೇರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮಹದೇವಪ್ಪ ಏನ್ ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬರು ಇಮಿಡಿಯೇಟ್ ಆಗಿ ಅದಕ್ಕೆ ಸ್ಪಂದನೆ ಮಾಡುವಂಥದ್ದು ಮತ್ತೆ ಅದನ್ನ ಜಾರಿ ತರುವಂತ ಕೆಲಸ ಮಾಡ್ತಾರೆ. ಏಕೆಂದ್ರೆ ಇವರು ಮಹದೇವಪ್ಪ ಸಾಹೇಬರು ಏನ್ ಹೇಳಿದ್ರು ಸರಿಯಾಗಿ ಒಬ್ಬ ಮುಖ್ಯಮಂತ್ರಿಗೆ, ಈ ರಾಜ್ಯದ ರಾಜನಿಗೆ ಯಾವ ರೀತಿ ಮನವರಿಕೆ ಮಾಡ್ಕೊಳ್ಬೇಕು ಅಂತ ಅನ್ನೋದು ಇರುವಂತಹ ಮಂತ್ರಿಗಳಲ್ಲಿ, ನಮ್ಮ ಕ್ಯಾಬಿನೆಟ್ ನಲ್ಲಿ ಯಾರ್ಯಾರು ಮಂತ್ರಿಗಳಿದ್ದಾರೆ ಅವರ ಆ ಮಂತ್ರಿಗಳಲ್ಲಿ ಮೊದಲನೇವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಈಗ ನಾನೊಬ್ಬ ಶಾಸಕ ಅಂತ ನೋಡಿದೆ, ನನ್ನನ್ನ ಅಷ್ಟು ವ್ಯವಸ್ಥಿತವಾಗಿ ಕನ್ವಿನ್ಸ್ ಮಾಡ್ತಾರಲ್ಲ, ಈ ಹಿಂಗಲ್ಲಪ್ಪ ಹಿಂಗ್ ಮಾಡೋದು ಸರಿ ಅಲ್ವೇನೋ ಅಂತ ಅಂತಂದು. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರಿಗೆ ವ್ಯವಸ್ಥಿತವಾಗಿ ಅವರಿಗೆ ಅರ್ಥ ಆಗೋ ರೀತಿ ಹೇಳಿ ಸರ್ಕಾರದಲ್ಲಿ ಏನೇ ಒಳ್ಳೆ ಕೆಲಸ ಆಗಬೇಕು ಅದೆಲ್ಲವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸೆವೆನ್ ಪೇ ಕಮಿಷನ್ ಇಂದ ಡಿ ಗ್ರೂಪ್ ನೌಕರರಿಗೆ ಮೂರು ಸಾವಿರ ರೂಪಾಯಿಂದ ಎ ಗ್ರೇಡ್ ನೌಕರರಿಗೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿ ವರೆಗೂ ಬೆನಿಫಿಟ್ ನ ಕೊಡ್ಸಿರೋ ಕ್ರೆಡಿಟ್ ಮಾಧವಪ್ಪ ಸಾಹೇಬರು ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಹೋಗ್ಬೇಕು ಮತ್ತೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹೋಗ್ಬೇಕು ಅಂತಂದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಅದಕ್ಕೆಲ್ಲ ಸಹಮತ ಇದೆ ಅಂತ ಅನ್ಕೊಂತೀನಿ.
ಟೀಮ್ ರೆಡಿ ಮಾಡ್ಬೇಕಾದ್ರೆ ಅದಕ್ಕೆಲ್ಲವೂ ಕೂಡ ನಮ್ಮ ಜಿಲ್ಲಾಡಳಿತ ವತಿಯಿಂದ ಒಂದಷ್ಟು ಅನುದಾನ ಬಿಡುಗಡೆ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತಿದೆ. ಮತ್ತೆ ಒಂದಷ್ಟು ಇನ್ನು ಮುಂದುವರೆದ ಹಾಗೆ ನಮ್ಮ mysuru ಜಿಲ್ಲಾ ಸರ್ಕಾರಿ ನೌಕರರಿಗೆ, ಅವರ ಮಕ್ಕಳು ಹಾಗೂ ಅವರ ಕುಟುಂಬದವರಿಗೆ ಏನಾದರೂ ಒಂದು ಒಂದಷ್ಟು ಕಡಿಮೆ ಅಥವಾ ಉಚಿತವಾಗಿ ನೌಕರ ಮಕ್ಕಳಿಗೆ, ಯಾಕೆಂದ್ರೆ ಗ್ರೂಪ್ ಡಿ ಆಡಿಟರ್ ಗ್ರೂಪ್ ಸಿ ಎಲ್ಲ ಇರ್ತಾರೆ, ಅವರಿಗೆ ಮೂರು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಒಂದು ಮದುವೆ ಫಂಕ್ಷನ್ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ತೊಂದರೆ ಇದೆ. ಅದು ನಮ್ಮೆಲ್ಲರ ಒಂದು ಹಿರಿಯರ ಒಂದು ಕೋರಿಕೆ ಕೂಡ ಇದೆ. ಈ ಹಂತದಲ್ಲಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ಒಂದು ಛತ್ರ ಕಟ್ಟಿ ಎಲ್ಲರೂ ಒಂದಷ್ಟು ಮೆಂಬರ್ಶಿಪ್ ಅಂತ ಮಾಡಿ ಅನುದಾನ ಅನುದಾನವನ್ನು ಎಲ್ಲರೂ ಕೇಳ್ಕೊಳ್ಳಿ. ನೀವು ಒಂದಷ್ಟು ಎಲ್ಲ ಒಂದು ದಿನದ ವೇತನ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಚೌಟ್ರಿ ಮಾಡೋಣ ಅಂತ ಹೇಳಿ ನಾನು ಮೂಡ ಹಾಕತಕ್ಕಂಥ ನಾನು ದಿನೇಶ್ ಕುಮಾರ್ ಭೇಟಿ ಮಾಡಿದಾಗ ವಿಜಯ ಶ್ರೇಷ್ಠದಲ್ಲಿ ಒಂದು ನಿಮಗೆ ಸಿ ಎಸ್ ಕೂಡ ಕೊಡ್ತೀವಿ ನಮ್ಮ ನನಗೆ ಮನೆ ಮನೆ ಕೂಡ ಹೇಳಿದರು. ಈಗ ಅದು ಕೂಡ ನಾನು ಹಂತ ಹಂತವಾಗಿ ಸ್ವಲ್ಪ ಪ್ರಯತ್ನ ಮಾಡ್ತಿದ್ದೆ, ಸ್ವಲ್ಪ ತಡವಾಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲ ನಮ್ಮ ಜಿಲ್ಲಾಡಳಿತ ಹಾಗೂ ಎಲ್ಲ ನಮ್ಮ ರಾಜ್ಯ ಸರ್ಕಾರದ ಆಶೀರ್ವಾದದಿಂದ ಮುಂದಿನ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದು ಎಲ್ಲರೂ ಕೂಡ ನಮಗೆ ಕೈ ಜೋಡಿಸಿ ಸಹಕಾರ ಮಾಡಬೇಕು ಅಂತ ಮತ್ತೆ ಮನವಿ ಕೂಡ ಕೋರ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ ಗೌರವ ಎಲ್ಲ ನನ್ನ ನೌಕರ ಬಂಧುಗಳೇ, ನಮ್ಮ ರಾಜ್ಯದ ಶುರು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಸುಮಾರು ಜನ ಮಾನ್ಯರು ಕೆಲಸ ಮಾಡಿ ಸರ್ಕಾರ ಸಂಘದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷ ಬಂದ ಮೇಲೆ ಸುಮಾರು ಇಪ್ಪತ್ನಾಲ್ಕು ಸರ್ಕಾರಗಳ ಪ್ರಮುಖವಾದ ಆದೇಶ ಮಾಡಿಕೊಟ್ಟ ಕೆಲಸ ಮಾಡ್ಕೊಂಡಂತ ಏಕೈಕ ಅಧ್ಯಕ್ಷರು ಅಂದ್ರೆ ನಮ್ಮ ಷಡಕ್ಷರಿ ಎಂ ಎಲ್ ಎ. ಯಾಕೆಂದ್ರೆ ಅವರು ಮನೆ ಹೆಂಡತಿ ಮಕ್ಕಳ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಸರ್ಕಾರ ನೌಕರರ ಬಗ್ಗೆ ಗಮನ ಹರಿಸ ಕೆಲಸ ಮಾಡಿದ್ದಾರೆ. ಯಾವ mysuru ಯಾವುದೇ ಕಾರ್ಯಕ್ರಮ ಆಗಲಿ ಯಾವುದೇ ಕಾರ್ಯಕ್ರಮ ಸಮಯ ಕೊಡ್ತಾರೆ, ಎಲ್ಲ mysuru ಹೋಗ್ಬೇಕಪ್ಪ, ಬೆಂಗಳೂರು mysuru ಅಂತ. ಅವರು ಕೂಡ ಹಲವಾರು ಚರ್ಚೆ ಮಾಡ್ತಿದ್ದೆ, ಸ್ವಾಮಿ ತಾವು ಯಾವಾಗ ಬೆಂಗಳೂರು ಬಗ್ಗೆ ಗಮನ ಹರಿಸ್ತೀರಾ, ಶಿವಮೊಗ್ಗ ಬಗ್ಗೆ ನೋಡ್ತೀರಾ, ನಮಗೂ ಗಮನ ಹರಿಸಿ ಅಂತ ಅವ್ರಿಗೆ ನಾನು ಹಲವಾರು ಮನೆ ಕೊಟ್ಟಾಗ ಒಂದು ಸಣ್ಣ ಅಡಿಯನ ಮನಸ್ಸು ಅದನ್ನ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಎಂಥವ್ರು ಯಾವಾಗಲೂ ಗೌರವ ಕೆಲಸಗಳನ್ನ ಮಾಡ್ಬೇಕಾಗತ್ತೆ, ಮುಂದಿನ ಕೂಡ ಕೈ ಜೋಡಿಸ್ತಕ್ಕಂಥ ಕೆಲಸಗಳು ಮಾಡ್ಬೇಕಾಗತ್ತೆ. ಜೊತೆಗೆ ಈಗ ರಾಜ್ಯ ಎಲ್ಲ ಗೊತ್ತಿದೆ, ಕಳೆದ ಹದಿನೇಳು ತಾರೀಕು ಈಗಾಗಲೇ ಇಪ್ಪತ್ತು ಪರ್ಸೆಂಟ್ ತಗೊಂಡಾಗಿದೆ. ನಮ್ಮೆಲ್ಲೂ ಸೇರಿಲ್ಲ, ನಮ್ಮ ಜನ ಸರ್ಕಾರ ಮಾಡಿಕೊಟ್ಟಿದೆ. ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರಮನೆ ಮೈದಾನದಲ್ಲಿ ಕಳೆದ ತಿಂಗಳ ಹದಿನೇಳು ತಾರೀಕು ಅಭೂತಪೂರ್ವವಾದ ಒಂದು ಅಭಿನಂದನೆ ಕಾರ್ಯಕ್ರಮ ಕೂಡ ಮಾಡಿದ್ದೇವೆ. ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿ ಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಅದನ್ನ ಮನೆಗೆ ಹೋಗಿ ನಾವು ಅಭಿನಂದನೆ ಮಾಡಿ ಬಂದಿದ್ವಿ ನಮ್ಮ ರಾಜ್ಯ ನಮ್ಮ ಕೇಂದ್ರ ಸರ್ಕಾರದ ಸರ್ಕಾರಿ ನೌಕರರ ವತಿಯಿಂದ. ಮುಂದಿನ ದಿನಗಳಲ್ಲಿ ನಮ್ಮ mysuru ಜಿಲ್ಲೆಗೆ ಇನ್ನು ಉಳಿದ KANNADA ಸರ್ಕಾರ ಎಲ್ಲರೂ ಏನು ಉಳಿದ ಬೇಡಿಕೆ ಇದೆ, ಎನ್ ಪಿ ಎಸ್ ಇರ್ಬೋದು, ಜೊತೆಗೆ ಎಲ್ಲರೂ ಕ್ಯಾಶ್ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಹಂತವಾಗಿ ನಮ್ಮ ಕೇಂದ್ರ ಸರ್ಕಾರ ಎರಡು ಪ್ರಮುಖ ಬೇಡಿಕೆ ಎದುರಿಸುವ ಕೆಲಸ ಮಾಡ್ತಾರೆ ನಂಬಿ ಈಗಾಗಲೇ ತುಂಬಾ ಸಮಯಾವಕಾಶ ಇದೆ. ನಾನು ಇನ್ನು ಏನು ತುಂಬಾ ಹತ್ತು ಹಲವಾರು ವಿಷಯಗಳನ್ನ ಮಾತಾಡ್ಕೊಂಡಿದ್ದೀವಿ. ಹತ್ತು ಗಂಟೆ ಕಾರ್ಯಕ್ರಮ ಶುರುವಾಗಿ ಮುಗಿಸೋದಾಯ್ತು, ಒಂದು ಅರ್ಧ ಗಂಟೆ ನಾವು ಚರ್ಚೆ ಮಾಡಬೇಕಾಯ್ತು. ಯಾಕೆ ಇನ್ನೂ ನಮ್ಮ ಸಚಿವರು ನಮ್ಮೆಲ್ಲ ಕೂತು ಮಾತಾಡಕ್ಕಿದ್ದಾರೆ, ಶಾಸಕರು ಮಾತಾಡಕ್ಕಿದ್ದಾರೆ, ಎಲ್ಲರ ಮಾತು ನಮ್ಮ ಕಣ್ಮಣಿಯಾಗಿರ್ತಕ್ಕಂಥ ಸದಸ್ಯ ಸಾಹೇಬರು ಇದೆ. ಅವರು ಎರಡು ಗಂಟೆಗೆ ನಾವು ಬೆಂಗಳೂರು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂದ್ರು. ನಮ್ಮ ಮತ್ತೆ ಅವ್ರಿಗೆ ಹೋಗೋದು ಇಟ್ಕೊಂಡಿದ್ದೀವಿ ಇಲ್ಲೇ ಹೋಗ್ಬೇಡಿ ಸರ್, ನಿಮ್ಮ ಒಂದು ಒಂದಷ್ಟು ನುಡಿಗಳನ್ನ ಕೇಳ್ಕೊಂಡು ಹೋಗ್ಬೇಕಾಗ್ತದೆ ಅಂತೇಳಿ. ಹಾಗಾಗಿ ಇಷ್ಟೊಂದು ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮಾತಿಗೆ ವಿರಾಮ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಅದು ಒಳ್ಳೆ ರೀತಿಯ ಕೆಲಸ ಮಾಡ್ತಾ ಇದೆ ಅಥವಾ ಅದು ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ದಾರಿ ತೋರಿಸೋದು ತಾವು ಸರ್ಕಾರಿ ಅಧಿಕಾರಿಗಳು ಮತ್ತೆ ನೌಕರರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಹೇಗ್ ಮಾಡ್ತೀರಿ, ನಿಮ್ಮ ಪ್ರತಿಬಿಂಬವೇ ಸರ್ಕಾರ ಅಂತ ಹೇಳಕ್ಕೂ ನಾನು ಇಷ್ಟಪಡ್ತೀನಿ. ಇವತ್ತು ವ್ಯವಸ್ಥೆ ಹೇಗಿದೆ, ಒಂದೊಳ್ಳೆ ಸರ್ಕಾರ ಇಮೇಜ್ ಬರುತ್ತೆ ಅಂದ್ರೆ ಅದಕ್ಕೆ ತಾವೆಲ್ಲರೂ ಕಷ್ಟಪಟ್ಟಾಗ ಮಾತ್ರ, ಸಾರ್ವಜನಿಕರು ನಿಮ್ಮ ಹತ್ರ ಬಂದಂತ ಸಂದರ್ಭದಲ್ಲಿ ಹೇಗೆ ನಾವು ಕೆಲಸ ಮಾಡ್ತೀವಿ, ಹೇಗೆ ನಾವು ನಡ್ಕೋತೀವಿ ಅನ್ನೋದ್ರ ಮೇಲೆ ಸರ್ಕಾರದ ಏನು ಇಮೇಜ್ ಡೆವಲಪ್ ಆಗುತ್ತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಈ ಒಂದು ಸಭಾಂಗಣದ ನವೀಕೃತ ಕಟ್ಟಡದ ಒಳಗಡೆ ನಾವೆಲ್ಲರೂ ಇದ್ದೀವಿ. ಅಧ್ಯಕ್ಷರು ಕಳೆದ ಒಂದು ಎರಡು ಮೂರು ತಿಂಗಳಿಂದಲೇ ನಮಗೆ ಶಾಸಕರ ಅನುದಾನದಲ್ಲಿ ನಮ್ಮ ಸರ್ಕಾರಿ ನೌಕರರು ಕೂತ್ಕೊಳ್ಳುವಂತ ಈ ಬಿಲ್ಡಿಂಗ್ಗೆ ಅನುದಾನವನ್ನು ಕೊಡಿ ಅನ್ನುವಂಥದ್ದ ಹೇಳಿದ್ದಾರೆ. ನಾನು ಹೇಳಿದೆ, ನಾನು ಖಂಡಿತ ಅನುದಾನವನ್ನ ಮಾಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಸರ್ಕಾರ ಅಂದ್ರೆ ಇದು ಕಾನ್ಸ್ಟಿಟ್ಯೂನ್ಸಿ ಇವೆಲ್ಲ ಬರುವ ಕಾರಣಕ್ಕೆ ಒಂಚೂರು ನೀವು ನನ್ನ ಜೊತೆ ಸಹಕಾರ ಮಾಡಿದ್ರೆ ನೀವೇನ್ ಕೇಳ್ತೀರಾ, ಐದು ಲಕ್ಷನೋ ಹತ್ತು ಲಕ್ಷನೋ ಅಂದ್ರೆ ನೀವೇನ್ ಕೇಳ್ತೀರಾ ಅಷ್ಟನ್ನು ಶಾಸಕರ ನಿಧಿಯಿಂದ ಖಂಡಿತ ನಾನು ಮಾಡ್ಕೊಡ್ತೀನಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಕಸ್ಮಾತ್ ಆಗಲಿಲ್ಲ, ಸರ್ಕಾರದ ಕಾನೂನು ಅದ್ರ ಒಳಗೆ ಬರ್ಲಿಲ್ಲ ಅಂದ್ರೆ ನಾನು ನಮ್ಮ ಹಿತೈಷಿಗಳ ಹತ್ರ ಈ ನೌಕರ ಸಂಘಕ್ಕೆ ಅನ್ನುವಂಥದ್ದನ್ನ ಇಟ್ಕೊಂಡು ನಾನು ದೇಣಿಗೆಯನ್ನಾದ್ರೂ ವಸೂಲು ಮಾಡಿ ಕೊಟ್ಟೇ ಕೊಡ್ತೀನಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ.
ಅವಕಾಶಗಳು ಸಿಗೋದು ಬಹಳ ಕಷ್ಟ. ಅದರಲ್ಲೂ ಸರ್ಕಾರಿ ಸೇವೆ ಮಾಡಲಿಕ್ಕೆ ಸಿಕ್ಕಂಥ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬಹಳ ಅತ್ಯಮೂಲ್ಯವಾದಂಥ ಅವಕಾಶ. ಆರೂವರೆ ಕೋಟಿ ಜನರಲ್ಲಿ ಇವತ್ತು ಎಷ್ಟು ಜನ ಕೆಲಸದ ಸರ್ಕಾರಿ ಅಂತ ಹೇಳಿದ್ರೆ, ನಾನು ಸನ್ಮಾನ್ಯ ರಾಜ್ಯಾಧ್ಯಕ್ಷ ಜೊತೆ ಮಾತಾಡ್ತಾ ಇದ್ದೆ, ಸುಮಾರು ಏಳು ಏಳುವರೆ ಲಕ್ಷ ರೂಪಾಯಿ ಇದೆ. ಅದರಲ್ಲಿ ಸುಮಾರು ನಾಲ್ಕು ಲಕ್ಷ ಜನ ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇನ್ನೂ ಮೂರು ಲಕ್ಷ ಖಾಲಿ ಇದೆ. ಸೊ ಏಳು ಲಕ್ಷ ಹತ್ತು ಲಕ್ಷ ಅಂತ ಇಟ್ಕೊಳ್ಳಿ, ಆರೂವರೆ ಕೋಟಿ ಜನರಲ್ಲಿ ಹತ್ತು ಲಕ್ಷ ಸರ್ಕಾರಿ ನೌಕರರಿದ್ದಾರೆ. ಅವರ ಮುಖಾಂತರ ಹೊಂದಾಣಿಕೆ ಆಗುತ್ತೆ. ಅದನ್ನು ಸರ್ಕಾರಿ ಸೇವೆ ಬಂದ ಮೇಲೆ ನಾವು ಅದನ್ನು ಸದುಪಯೋಗ ಪಡ್ಕೋಬೇಕು. ಸದಾವಕಾಶ ಮಾಡಿ ನಾವು ಸಮಾಜಕ್ಕೆ ನಾವು ಏನಾದರೂ ಒಂದು ಸೇವೆ ಮಾಡಬೇಕು. ಆ ಉದ್ದೇಶದಿಂದ ನಾವು ಸರ್ಕಾರಿ ಸೇವೆ ಬಂದಿದ್ದೇವೆ. ನಾನು ಒಬ್ಬ ಸರ್ಕಾರಿ ನೌಕರನಾಗಿದ್ದು, ಅಧಿಕಾರಿಯಾಗಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಪ್ರಾರಂಭ ಮಾಡಿದೆ. ಆಗ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಬಹಳ ಕಷ್ಟಪಟ್ಟು ಓದಿ ಬಂದಾಗ ನಮ್ಮ ತಂದೆ ನಾವು ಓದ್ತಾ ಇರ್ಬೇಕಾದ್ರೆ ತಿರೋದು. ನಾವು ಕಷ್ಟಪಟ್ಟು ಓದಿದ ಮೇಲೆ ದೇವರಾಜ ಅರಸು, ನಮ್ಮ ತಂದೆಯವರು ತೀರ್ಕೊಂಡಾಗ K S R T C minister, ಅರವತ್ತ ಐದು ನಾಲ್ಕು ಅರವತ್ತೈದು ಆಕ್ಸಿಡೆಂಟ್ ನಮ್ಮ ತಂದೆ ತೀರೋಗ್ಬಿಟ್ಟು, ಕಾರ್ ಆಕ್ಸಿಡೆಂಟ್ ಮತ್ತು K S R T C bus. ಅವ್ರು ಮಂತ್ರಿ ಆಗಿದ್ರು ಕೂಡ ಬಂದು ಸ್ಪಾಟ್ ಬಂದು ನೋಡಿ, ನಮ್ಮ ತಂದೆಯವರು ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಸಮಾಧಾನ ಮಾಡಿ ಹೋಗಿ ಹೇಳಿದೆ, ವಿದ್ಯೆ ಮುಂದುವರ್ಸಪ್ಪ ಅಂತ. ನಾನು ಮುಂದುವರ್ಸ. ಅನಂತರ ಎಂ ಬಿ ಬಿ ಎಸ್ ಮಾಡಿದ ನಂತರ ಮುಖ್ಯಮಂತ್ರಿಗಳಾಗಿದ್ದರು ಅವರು ಆ ಟೈಮ್. ನಾನು ಹೋಗಿ ಭೇಟಿ ಮಾಡಿದಾಗ ಏನು ಮಾಡ್ತೀಯಪ್ಪ ಅಂತಂದ್ರೆ ಸರ್ಕಾರಿ ನೌಕರಿ ಇದೆ. ನಿಮಗೆಲ್ಲ ಆಶ್ಚರ್ಯ ಆಗೋದು. ನೇರವಾಗಿ ನಾನು ಬೆಳಿಗ್ಗೆ ಹೋಗಿ ನೋಡಿದ ತಕ್ಷಣ ಕ್ಲಾಸ್ ಒನ್ ಆಫೀಸರ್ ಆಗಿ ನೇರ ನೇಮಕಾತಿ ಮಾಡಿದ್ರು ದೇವರಾಜ ಅರಸು. ಒಬ್ಬ ತಪ್ಪಲಿ ಬಡವರಿಗೆ, ಕಷ್ಟಪಟ್ಟು ಓದಿದವನಿಗೆ, ದಲಿತರವನಿಗೆ ನೇರ ನೇಮಕಾತಿ ಮಾಡಿ ವೈದ್ಯಾಧಿಕಾರಿ ಆಗ್ತಾನೆ. ಆವಾಗ ನೇರ ನೇಮಕಾತಿ ಇರಲಿಲ್ಲ. ಕ್ಲಾಸ್ ಒನ್ ಆಫೀಸರ್ಗೆ assistant commissioner, D V S P, medical officer ಎಲ್ಲ ಕ್ಲಾಸ್ ಒನ್. ಆದರೆ ನಾನು ಹುಣಸೂರಿನಲ್ಲಿ ಪ್ರಥಮವಾಗಿ ಎಂ ಬಿ ಬಿ ಎಸ್, ಹುಣಸೂರಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ಜನರಲ್ ಸೇರಿದ್ರೆ ಹುಣಸೂರು ತಾಲೂಕಲ್ಲಿ ಮೊಟ್ಟ ಮೊದಲನೇ ಎಂ ಬಿ ಬಿ ಎಸ್ ನಾನು ಪಾಸ್ ಆಗೋದು. ಬರೀ ದಲಿತರಲ್ಲ, ಎಲ್ಲರೂ ಯಾವ ಕೋಮ್ನಲ್ಲೂ ಕೂಡ ಲಾಗಿರ್ಲಿಲ್ಲ ಎಂ ಬಿ ಬಿ ಎಸ್ ಹುಣಸೂರಿಂದ, ಸ್ವಲ್ಪ ಬ್ಯಾಕ್ವರ್ಡ್ ಆಗಿದೆ. ಹಾಗಾಗಿ ನನ್ನ ತಾಲೂಕಿನ ಫಸ್ಟ್ ಮೊದಲನೇ ಎಂ ಬಿ ಬಿ ಎಸ್ pass ಮಾಡಿದ್ದಾನೆ ಅಂತ ಹೇಳಿ ನನಗೆ ಮೊದಲನೇ ಅವಕಾಶ ಕೊಟ್ಟರು ದೇವರಾಜ ಸರ್. ಈಗಲೂ ಕೂಡ ನಾನು ನೆನೆಸ್ಕೋತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.